ಕಡಿಮೆ ಬೆಲೆಯಲ್ಲಿ ಚಿನ್ನ ನೀಡುವುದಾಗಿ ನಂಬಿಸಿ ಆಂಧ್ರ ಮೂಲದ ಶಾಶಾವಲಿ ಬಿನ್ ರಾಜಾ ಸಾಬರಿಂದ ಐದು ಲಕ್ಷದ ಐವತ್ತು ಸಾವಿರ ಹಣ ಪಡೆದು ಮೋಸ ಮಾಡಿ ಪರಾರಿಯಾಗಿರುವಂತಹ ಖತರ್ನಾಕ್ ಕಳ್ಳರ ತಂಡ ತಾಲೂಕಿನ ಜಿ ನಾಗೇನಹಳ್ಳಿ ಬಳಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದಕ್ಕೆ ನಡೆದಿರುವಂಥ ಘಟನೆ ಇದು. ಸಾಕಷ್ಟು ಜನರನ್ನ ವಂಚಿಸಿ ಹಣ ಪಡೆದು ಕ್ಷಣ ಮಾತ್ರದಲ್ಲಿ ಎಸ್ಕೇಪ್ ಆಗ್ತಾ ಇದ್ದ ಖತರ್ನಾಕ್ ನಾಲ್ಕು ಜನರ ಕಳ್ಳರ ತಂಡ. ಅದರಲ್ಲಿ ಮೂರು ಜನ ಕಳ್ಳರನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿದ ಕೊರಟಗೆರೆ ಪೊಲೀಸರು ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊರಟಗೆರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಚೇತನ್ ಹಾಗೂ ಅವರ ತಂಡ ಆ, ಬಂಧಿತ ಆರೋಪಿಗಳಿಂದ ಸುಮಾರು ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಗದು ಹಾಗೂ ಒಂದು ದ್ವಿಚಕ್ರ ವಾಹನ ವಶಪಡಿಸಿಕೊಂಡಿರುವ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಬಂಧಿತ ಆರೋಪಿಗಳ ವಿವರವನ್ನು ನೋಡೋದಾದರೆ, ಆ, ಆರೋಪಿ ನಂಬರ್ ಒನ್ ಯುವರಾಜ್ ನಾಯಕ್ ಬಿನ್ಕೊಂಡ ಇಪ್ಪತ್ತೆರಡು ವರ್ಷ, ಅಕ್ಕಿಪಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ಆರೋಪಿ ನಂಬರ್ ಟು ಕನ್ವೇಶ್ ಬಿನ್ ಪಾರೀಸ್ ನಲವತ್ತೈದು ವರ್ಷ, ಅಕ್ಕಿಪಿಕ್ಕಿ ಕಾಲೋನಿ, ಆ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ಆರೋಪಿ ಆರೋಪಿ ನಂಬರ್ ತ್ರೀ ರಾಜು ಬಾಬು ಬಿನ್ ಸಂಜಯ್ ಮೂವತ್ನಾಲ್ಕು ವರ್ಷ, ಅಕ್ಕಿಪಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ಆರೋಪಿ ನಂಬರ್ ಫೋರ್ ಸಂದಿಲ್ ಬಿನ್ ರಮೇಶ್, ಅಕ್ಕಿಪಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕಾ ಕೊರಟಗೆರೆ ತಾಲೂಕು. ಇನ್ನು ತಲೆಮರೆಸಿಕೊಂಡಿದ್ದ ಈತನ ಬಂಧನಕ್ಕಾಗಿ ಈಗಾಗಲೇ ಪೊಲೀಸರು ಬಲೆ ಬೀಸಿದ್ದಾರೆ. ಈ ಒಂದು ಆರೋಪಿಗಳ ಮೇಲೆ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕ- ಪ್ರಕರಣ ದಾಖಲಾಗಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ಕೆ ವೆಂಕಟ್ರವರು, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮರಿಯಪ್ಪ, ಅಬ್ದುಲ್ ಖಾದರ್ ಹಾಗೂ ಮಧುಗಿರಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷರಾದ ರಾಮಚಂದ್ರಪ್ಪನವರು ಹಾಗೂ ವಂಚನಾ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಕೊರಟಗೆರೆ C P I Anil Kumar, sub inspector Chetan Kumar, ಸಿಬ್ಬಂದಿಗಳಾದ ರಂಗರಾಜು, ದೊಡ್ಡಲಿಂಗಯ್ಯ, ಮೋಹನ್, ರಾಮಚಂದ್ರ, ಗಣೇಶ್, ಪ್ರದೀಪ್ ಕುಮಾರ್ ಆ, ಇವರುಗಳಿಗೆ ಮೇಲಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಆ, ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.